ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿದಾಗ ಒಂದು ಪ್ರೈಟ್ ಸ್ಮೈಲ್ ಬಂದುಬಿಡುತ್ತೆ ನನಗೆ ಬಿಕಾಸ್ ನಾನು ಯಾವತ್ತೂ ಹೇಳೋ ಥರ ಮೀಡಿಯಾ ಫ್ರೆಂಡ್ಸ್ ಅಂತ ಹೇಳಿದ್ರೆ ನಾನು ಒಂಥರ ಸಾಫ್ಟ್ ಕಾಲ ಬಿಕಾಸ್ ಐ ಆಮ್ ಆಲ್ಸೋ ಪೋಸ್ಟ್ ಗ್ರಾಜುಯೇಟ್ ಇನ್ ಜರ್ನಲಿಸಮ್ ಅಂತ ನಾನು ಯಾವತ್ತು ಹೇಳ್ತಾ ಇರ್ತೀನಿ ಒಂದು ನಿಮ್ಮ ತಾಳ್ಮೆ ಮೆಚ್ಚಬೇಕು ಒಂದು ಇಷ್ಟು ಎತ್ತರದ ಒಂದು ಕಟ್ಟಡದಲ್ಲಿ ಇಷ್ಟು ಗಾಳಿಯೆಲ್ಲ ಬಂದರೂ ನಮಗೋಸ್ಕರ ಏನು ಪೇಶೆಂಟ್ಲಿ ವೇಟ್ ಮಾಡಿ ನಮ್ಮೆಲ್ಲರಿಗೋಸ್ಕರ ಕಾದಿರೋದಕ್ಕೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಇನ್ನೊಂದು ನನಗೆ ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ ಮನನಹ ಇಸ್ ಅ ವೆರಿ ವೆರಿ ಸ್ಪೆಷಲ್ ಫಿಲ್ಮ್ ನನಗೆ ಫಾರ್ ದ ರೀಸನ್ ಬೀಯಿಂಗ್ ಈ ಸಿನಿಮಾ ಬಂದ ಮೇಲೆ ಒಂದು ಸ್ಪೆಷಲ್ ವ್ಯಕ್ತಿ ಕೂಡ ನನ್ನ ಲೈಫಲ್ಲಿ ಬಂದರು ಆ್ಯಂಡ್ ಮೇ ಬಿ ಆ ಕ್ರೆಡಿಟ್ಸ್ ನಾನು ಮನೆಯ ಹಾವಿಗೆ ಕೊಟ್ಬಿಡ್ತೀನಿ ಶ್ರೇಯಸ್ ಅವರು ನನಗೆ ಸಂತೋಷನ ಅವ್ರ ಕಡೆಯಿಂದ ಪರಿಚಯ ಸಂತೋಷನ ಅವ್ರು ಬಂದಾಗಲೇ ನಾನು ಐ ತಿಂಕ್ ಪ್ರೀವಿಯಸ್ ಪ್ರೆಸ್ ಮೀಟಲ್ಲೇ ಹೇಳಿದ್ದೆ ಏನೋ ಒಂದು ಚಾ ಏನೋ ಒಂದು ಮಾಡ್ತಾರೆ ಹುಡುಗ ಅಂತ ಬಟ್ ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ನಾನು ಯಾವತ್ತೂ ರೇಗಿಸ್ತಾ ಇದೆ ಅಂಕಲ್ ನಮ್ ಸೂರ್ಯ ಅಂಕಲ್ ಮೈಗ್ರೇನ್ ಕ್ಯೂ ಆರ್ ಮಾಡ್ತಾರೆ ನಮ್ ಡೈರೆಕ್ಟ್ರು ಮೈಗ್ರೇನ್ ಕೊಡ್ತಾರೆ ಅಂತ ಅಗ್ರಿ ವಿತ್ ಬಟ್ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೀವು ವಿಜುವಲ್ಸ್ ಅಲ್ಲಿ ನೋಡಿರ್ತೀರಾ ಒಂದು ಪುಟ್ಟದಾಗ ಬಂದು ಹೋದ್ರು ಕೂಡ ಮತ್ತೆ ನೋಡಬೇಕು ಮತ್ತೆ ನೋಡ್ಬೇಕು ಅಂತ ಪ್ಲೀಸ್ ನನಗೋಸ್ಕರ ಮತ್ತೆ ಪ್ಲೇ ಮಾಡಲೇಬೇಕು ಅಂಡ್ ಸಾಂಗ್ಸ್ ಬಗ್ಗೆ ಹೇಳಲೇಬೇಕು ನಾನು ಮಣಿಯಣ್ಣ ಲಾಸ್ಟ್ ಫ್ರೆಂಡ್ ಲಾಟ್ ಲಾಸ್ಟ್ ಫ್ರೆಂಡ್ ಲೈಕ್ಸರ್ತಿ ಏನು ಲೂಸಿಂಗ್ ಈಚ್ ಆದಿಂಗ್ ಈಚ್ ಆದಣ ಕುಡ್ಲಾತ್ ಹುಡುಗಿಯರಿಗೆ ಮಾತಾಡೋಣ ಕದ್ರಿ ಗೋಪಾಲ್ನಾಥ್ ಸರ್ದು ಬಂದು ವಾರ ಏನಿದೆ ಅದರಲ್ಲಿ ನಮ್ಗೆ ಎಷ್ಟೋ ಒಂದು ಪರ್ಸೆಂಟ್ ಮನೆಯಲ್ಲ ಕಾಣಿಸ್ತಾ ಇರುತ್ತೆ ಪ್ರತಿ ಸತಿ ಮೀಟ್ ಮಾಡಿದಾಗ್ಲೂ ಅದ್ ಒಂದು ಮ್ಯೂಸಿಕಲ್ ವಾರ ಕಾಣಿಸ್ತಾ ಇರುತ್ತೆ ಚೆನ್ನೈನಲ್ಲಿ ಒಂದ್ಸತಿ ಮಿರ್ಚಿ ಮ್ಯೂಸಿಕ್ ಅವಾರ್ಡ್ ಟೈಮ್ ಅಲ್ಲಿ ಮ್ಯೂಸಿಕ್ ಬಗ್ಗೆ ಎಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡ್ಬೇಕಾದ್ರೆ ಅದಕ್ಕಿಂತ ಮುಂಚೆ ನಾವು ರೇಡಿಯೋ ಮಿರ್ಚಲ್ಲಿ ಇದ್ದಾಗ್ಲೂ ಕೂಡ ನಾವು ಮ್ಯೂಸಿಕ್ ಬಗ್ಗೆ ಹಲವಾರು ಹಲವಾರು ಬಾರಿ ಚರ್ಚೆ ಮಾಡ್ತಿರ್ಬೇಕಾದ್ರೆ ಅಂತ ಕೂತ್ರೆ ಡಿಫ್ರೆಂಟ್ ಪರ್ಸನ್ ಹೊರಗಡೆ ಸಿಗ್ದಾಗ ಈಸ್ ಆಲ್ ಲೈಕ್ ಮಗ ಆದರೂ ಕೂಡ ಅಷ್ಟು ಜನ ಹೈ ಗೋಗೆಟ್ ದ ಪ್ರೊಡ್ಯೂಸರ್ ಅನ್ನೋ ಥರದಲ್ಲಿ ವೈ ವೈ ಸ್ವೀ ಮೈ ಲವ್ಲಿ ಕೋಸ್ತಾಸ್ ಲಿಖಿತಾ ಸಿರಿ ಅಮೇಸಿಂಗ್ ಹುಡುಗಿರು ಇನ್ಫ್ಯಾಕ್ಟ್ ಯಾವುದೇ ಸಿನಿಮಾದಲ್ಲಿ ಮೋರ್ ದೆನ್ ಒನ್ ಹೀರೋಯಿನ್ಸ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಸ್ಪೆಷಲಿ ಅದು ಸೀನಿಯಾರಿಟಿ ಜೂನಿಯರ್ಸು ಆ ಥರ ಎಲ್ಲ ಬಂದಾಗ ನಾನು ಕೂಡ ಎಷ್ಟೋ ಸಿನಿಮಾಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು ಒಂದು ವಿಷದಲ್ಲಿ ನಾನು ತುಂಬಾ ಲಕ್ಕಿ ಸಿಕ್ಕಿದ್ದು ನಲ್ಲಿ ಬಟ್ ಕೆಲವೊಂದು ಸಿನಿಮಾಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಹುಡುಗಿರ್ ಹುಡುಗಿರಿಗೆ ಕ್ಲಾಶಸ್ ಆಗೋದು ಅವ್ರಿಗೆ ಯಾಕೆ ಜಾಸ್ತಿ ಸ್ಪೇಸು ನನಗೆ ಯಾಕೆ ಕಮ್ಮಿ ಅಥವಾ ಯಾರಿಗಷ್ಟು ಸಿಗ್ತಾ ಇದೆ ಏನಾಗ್ತಾ ಇದೆ ಇಷ್ಟು ಯಾರಿಗೆ ಕ್ಲೋಸ್ ಅಪ್ ಜಾಸ್ತಿ ಯಾರಿಗೆ ಏನೋ ಹೀರೋ ಜೊತೆ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಈ ತರದ್ದೆಲ್ಲ ಈಗೋ ಕ್ಲಾಶಸ್ ಗಳು ಜಾಸ್ತಿ ಬಟ್ ಲಕ್ಕಿಲಿ ನಮ್ಮ ಮೂರ್ ಜನರಿಗೂ ಕೂಡ ಒಂದ್ ಒಳ್ಳೆ ಬಾಂಡಿಂಗ್ ಇತ್ತು ಆಲ್ ಎನ್ಕರೇಜಿಂಗ್ ನೇಚರ್ ಇನ್ಫ್ಯಾಕ್ಟ್ ಸಿರಿ ಪರ್ಫಾಮೆನ್ಸ್ ನಾನು ನೋಡಿದಾಗ ಅವ್ರದ ಅವರ ಟ್ರಾನ್ಸ್ಫಾರ್ಮೇಶನ್ ಕೂಡ ಇದೆ ಸೊ ವೆನ್ ಐ ವಾಚ್ ಡೂಯಿಂಗ್ ಅಮೇಝಿಂಗ್ ಜಾಬ್ ಥ್ರೂ ಇದು ಸೊ ಏನೋ ಒಂಥರ ಖುಷಿ ಓ ನಮ್ಮ ಕನ್ನಡ ಇಂಡಸ್ಟ್ರಿ ಒಳ್ಳೆ ಆರ್ಟಿಸ್ಟ್ ಸಿಕ್ಕಿದ್ರು ಅಂತ ಆ್ಯಂಡ್ ಲಿಖಿತಾ ಅವರು ಥಿಯೇಟರ್ ಆರ್ಟಿಸ್ಟ್ ಸೊ ಅವ್ರಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ ಇನ್ನೇನು ಶ್ರೇಯಸ್ ಅವರು ಆಸ್ ಅನ್ ಆಕ್ಟರ್ ಆಸ್ ಅ ಡಿರೆಕ್ಟರ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂಡ್ ಇಂಪನ ಅವರಿದ್ದಾರೆ ಶರಣ್ ಅವರು ಅವಾಗಿಂದ ಹೇಳ್ತಾ ಇದೀನಿ ಬಾಸ್ ಅವ್ರ ಹೆಸರಿನ ಅದಕ್ಕೆ ನೀವು ಅವ್ರ ಹಿಂದೆ ಇದೀರಲ್ಲ ನೀವು ಅವ್ರಿಗಿಂತ ದೊಡ್ಡ ಬಾಸ್ ತರ ಅದೇ ಆ ಚರಣ್ ಅಂತ ಇದ್ ಮಾಡ್ತಾ ಹಳೆಯದೆಲ್ಲ ನೆನಪಾಯ್ತು ನನಗೆ